ಯಾರು ನಿಮ್ಮ MLA ಇಲ್ಲಿ?
ನಮ್ಮ MLA Srinivasa Murthy.
Akhanda Srinivas Murthy ಅವರು ಹೆಂಗ್ ಕೆಲಸ ಎಲ್ಲ ಮಾಡಿದಾರಾ?
ಹೌದು, ಮಾಡಿದ್ದಾರೆ, ಪರವಾಗಿಲ್ಲ.
ಏನೇನ್ ಕೆಲಸಗಳು ಮಾಡಿದಾರೆ ಮೈನ್ ಮೇನ್?
ಅದೇ ರೋಡ್ಗಳು ಅದು ಇದು ನೀರು ಅನುಕೂಲ ಎಲ್ಲ ಮಾಡಿ ಕೊಟ್ಟಿದ್ದಾರೆ.
ಓಕೆ, ಈ ಸಲ ಯಾರು ಗೆಲ್ಬೋದು ಅಂತೀರಾ?
ಏನು ಜನತಾದಳದವರು ಇದ್ದಾರೆ, BJPದವರು ಇದ್ದಾರೆ, ಕಾಂಗ್ರೆಸ್ದವರು ಇದ್ದಾರೆ. ಈ ಸತಿ ಹೇಳೋಕ್ಕಾಗೋದಿಲ್ಲ ಸ್ವಾಮಿ.
ಅಖಂಡ ಶ್ರೀನಿವಾಸ್ ಅವರೇ ಗೆಲ್ತಾರೆ ಅಂತಾರೆ.
ಹೇಳ್ಬೋದು, ನಾವು ಅವ್ರಿಗೇನೆ ಓಟ್ ಹಾಕ್ತಾ ಇದ್ದಿದ್ದು. ಈ ವರ್ಷ ಏನಾಗ್ತಾ ಇದೆ ಏನೋ ಗೊತ್ತಿಲ್ಲ.
ಅವ್ರಿಗೆ ಈ ಸಲ ಕಾಂಗ್ರೆಸ್ ಅವ್ರು ಇನ್ನೂ ಟಿಕೆಟೇ ಕೊಟ್ಟಿಲ್ಲ. ಟಿಕೆಟ್ ಕೊಟ್ರೆ ಗೆಲ್ತಾರ ಕಾಂಗ್ರೆಸ್ ಅವರು ಅಖಂಡಗೆ?
ಗೆಲ್ಬೋದು, ಗೆಲ್ಬೋದು, ಗೆಲ್ಬೋದು.
ಇನ್ನು ಕೊಟ್ಟಿಲ್ಲ. ಕೆಲಸ ಮಾಡಿದಾರೆ ಅಂತೀರಾ?
ಮಾಡ್ತಾ ಇದ್ದಾರೆ, ಪರವಾಗಿಲ್ಲ.
ಈ ಸಲ ಚುನಾವಣೆಯಲ್ಲಿ ಮೂರು ಪಕ್ಷದ್ದು ಫೈಟ್ ಇದೆಯಾ?
ಫೈಟ್ ಐತೆ, ಮೂರು ಫೈಟ್ ಐತೆ.
ಮೂರು ಪಕ್ಷ. ಹೋದ್ಸಲ ಎಲ್ಲ ಅಖಂಡಗೆ ಹಾಕಿದ್ರೆ ಈ ಸಲ ಮೂರು ಫೈಟ್ ಇದೆ.
ಮೂರು ಫೈಟ್ ಐತೆ ಈ ಸತಿ, ಕರೆಕ್ಟ್ ಆಗೈತೆ.
ಅವ್ರವ್ರ ಮನೆ ಕೆಲಸ ಆಗಿದೆ ಸರ್, ನಮ್ಮ ಮನೆ ಇನ್ನೂ ಕೆಲಸ ಆಗಿಲ್ಲ. ಪಬ್ಲಿಕ್ ಹಂಗೆ ಇದ್ದಾರೆ. ಇಬ್ಬರು ಕಲ್ರೆ, ಪ್ರಸನ್ನನು ಕಲ್ಲಾನೆ, ಶ್ರೀನಿವಾಸನು ಕಲ್ಲಾನೆ.
ಯಾರ್ಯಾರು?
ಸಂಪತ್ಗೆ ಕೊಟ್ರೆ ಒಳ್ಳೇದಾಗತ್ತೆ.
ಸಂಪತ್ ರಾಜ್ಗೆ.
ಸಂಪತ್ ರಾಜ್ ಕೊಟ್ರೆ ಒಳ್ಳೇದಾಗತ್ತೆ. ಎಷ್ಟು ಬಡ ಮಕ್ಕಳು ಓದ್ತಾ ಇದ್ದಾರೆ ಅವರಿಂದ. ಸಂಪತ್ ಕೊಟ್ರೆ ಒಳ್ಳೇದಾಗತ್ತೆ.
ಓಕೆ, ಈಗ ಅವಾಗ ಗಲಾಟೆ ಐತಿ ನಿಮ್ಗೆ ಗೊತ್ತು, KG ಅವಾಗ ಸಂಪತ್ ರಾಜ್ ಅವರು ಹೇಳ್ ಮಾಡ್ಸಿದ್ದು ಅಂತ ಅವ್ರ ಮೇಲೆ ಒಂದು ಕೆಟ್ಟ ಒಪಿನಿಯನ್ ಇದೆ.
ಅದೆಲ್ಲ ಯಾರು ಮಾಡ್ಸಲ್ಲ ಸರ್, ಅವ್ರವ್ರ ಮಾಡ್ಕೊಳ್ತಾರೆ. ಅವರಿಂದಾನೇ ಅವರು ಮಾಡೋದು.
ಓಕೆ,
ನಮ್ಗೆಲ್ಲ ಪಬ್ಲಿಕ್ ತರ ನಾಯಿ ತರ ಬಿಡ್ತಾನೆ, ಬೇರೊಬ್ಬರಿಗೆ ಡೈನಿಂಗ್ ಟೇಬಲ್ ಹಾಕೊಡಿ ಊಟ ಮಾಡಿಸ್ತಾನೆ, ಅವರೇ ಓಡಿದ್ದಾರೆ.
ಓಕೆ,
ಇವರು ಮಾಡಿದ್ದಾರೆ ಅವ್ರು ಮಾಡ್ತಾರೆ ಅಂದ್ರೆ ಆಗಲ್ಲ ಅದು. ಸಂಪತ್ ರಾಜೇ ಒಳ್ಳೆಯವ್ರು ಸರ್ ನನ್ನ ಬಗ್ಗೆ.
ಓಕೆ, ಈಗ pulikeshi nagar ತುಂಬಾ ಅತಿ ಹಿಂದುಳಿದ, ತುಂಬಾ ಬಡವರು ಇರುವಂತ ಕ್ಷೇತ್ರ. ಇಲ್ಲಿ ಏನೇನ್ ಡೆವಲಪ್ಮೆಂಟ್ ಗಳಾಗಿದೆ ಸರ್ ಈಗ?
ಏನ್ ಡೆವಲಪ್ಮೆಂಟ್ ಆಗಿಲ್ಲ, ಅವ್ರವ್ರ ಪಾಕೆಟ್ ಜಾಸ್ತಿ ಆಗಿದೆ. ಇಲ್ಲಿ ಚಪ್ಪರ್ ಅಂಗಡಿ ಇಟ್ಕೊಂಡವನು ಸಿವಿಲ್ ಇಂಜಿನ್ ಆಗ್ತಾನೆ, ಚಪ್ಪರ್ ಅಂಗಡಿ ಆಟೋ ಓಡಿಸೋನು ಸಿವಿಲ್ ಇಂಜಿನ್ ಆಗ್ತಾನೆ. ಅವು ಓದಿರೋರೆಲ್ಲ ಹೆಂಗ್ ಹೋಗ್ತಾರೆ? ಬರಲ್ಲ. ಸಂಪತ್ ರಾಜ್ ಕೊಟ್ರೆ ಒಳ್ಳೇದಾಗತ್ತೆ.
ಒಂದು ಸ್ವಲ್ಪ ಇದಾಗಿದೆಯಲ್ಲ ಯಾಕಂದ್ರೆ ಆ ಗಲಾಟೆ ಇದ್ಮೇಲೆ ಅದು ಹೇಳಕ್ಕಾಗಲ್ಲ.
ಡಿಜೆಹಳ್ಳಿ ಗಲಾಟೆ ಐತಲ್ಲ, ಶ್ರೀನಿವಾಸ್ ಮೂರ್ತಿ ಈ ಸಲ ಚುನಾವಣೆಯಲ್ಲಿ ಎಫೆಕ್ಟ್ ಆಗ್ಬೋದಾ?
ಅದೇ ಎಫೆಕ್ಟ್ ಆಗ್ಬೋದು ಹೇಳಿ.
ಓಕೆ, ಯಾವ ತರ ಎಫೆಕ್ಟ್ ಅಂದ್ರೆ ಯಾವ ತರ ಆಗುತ್ತೆ ಅಂತ ನೀವು ಹೇಳೋದು?
ಅದೇ ಈಗ ಗಲಾಟೆ ಆಗಿ ಎಲ್ಲರಿಗೆ ತಗೊಂಡು ಹೋಗಿ ಜೈಲಿನಲ್ಲಿ ಹಾಕಿ ಎಲ್ಲ ಮುಚ್ಚಿದರು. ಆದ್ಮೇಲೆ ಹಾಗೆ ಆಗುತ್ತೆ.
ಅದೇ ಸ್ವಲ್ಪ ಮುಸ್ಲಿಮ್ಸ್ ಓಟ್ಗಳು ಅವ್ರಿಗೆ ಬೀಳೋ ಡೌಟ್ ಅಂತೀರಾ ಈ ಸಲ?
ಅದು ಸ್ವಲ್ಪ ಡೌಟು.
ಯಾಕಂದ್ರೆ ಸೀಟು ಕೊಡ್ತಾರಾ ಇಲ್ಲ ಕಾಂಗ್ರೆಸ್ನಲ್ಲಿ, ಅದು ದೊಡ್ಡ.
ಎಲ್ಲ ಬೆಲೆ ಜಾಸ್ತಿ ಆಗಿದೆ, ರೇಟ್ಗಳು ಜಾಸ್ತಿ ಆಗಿದೆ, ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ. ಅದರಿಂದ ಕಾಂಗ್ರೆಸ್ ಹಾಕೋಣ ಅಂತ ಓಟು ಇದು ಮಾಡಿದ್ವಿ.
ಓಕೆ, ಇಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರು?
ಶ್ರೀನಿವಾಸ ಮೂರ್ತಿ ಇದ್ದಾರೆ, ನೋಡೋಣ ಯಾರು ಮಾಡ್ತಾರೆ. ಸೀಟಿನ ಡಿಸೈಡ್ ಆಗಿಲ್ಲ, ಶ್ರೀನಿವಾಸ ಮೂರ್ತಿ ಇದ್ದಾರೆ, ನೋಡೋಣ ಅಂತ.
ಇನ್ನೂ ಅವ್ರಿಗೆ ಕಾಂಗ್ರೆಸ್ ಟಿಕೆಟ್ ಕನ್ಫರ್ಮ್ ಆಗಿಲ್ಲ ಪ್ರಸನ್ನ ಕುಮಾರ್ ಅವ್ರಿಗಂತ. ಯಾರು ಕೊಟ್ರೆ ಬೆಟರ್ ಯಾರು ಕೊಟ್ರೆ ಬೆಟರ್ ಅಂತೀರಾ ನೀವು?
ಆಗ್ತಾ ಇದೆ. ಶ್ರೀನಿವಾಸ ಮೂರ್ತಿ ಸ್ವಲ್ಪ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಯಾರು?
ಶ್ರೀನಿವಾಸ ಮೂರ್ತಿನೇ ಬರ್ತಾರೆ.
ಶ್ರೀನಿವಾಸ ಮೂರ್ತಿ. ಈಗ ಅವ್ರಿಗೆ ಇನ್ನೂ ಟಿಕೆಟ್ ಕನ್ಫರ್ಮೇ ಆಗಿಲ್ವಲ್ಲ?
ಆಗತ್ತೆ, ಆಗಲ್ಲ. ಫಸ್ಟ್ MLA ತಾನೇ ಇದ್ದಿದ್ದವರು. MLA next ಸಿಕ್ಕತ್ತೆ, ಯಾಕೆ ಸಿಕ್ಕಲ್ಲ ಅವ್ರಿಗೆ?
ಅವ್ರಿಗೆ ಅಲ್ಲ, ಪ್ರಸನ್ನ ಕುಮಾರ್ ಹೆಸರು ಓಡಾಡ್ತಿದೆ, ಅವರು ಕೊಡ್ಬೇಕಾ ಕಾಂಗ್ರೆಸ್ ಇಂದ ಇವ್ರು ಕೊಡ್ಬೇಕಾ ಅಂತಿದ್ದಾರೆ.
ಅವಾಗಿಂದ JDS ಅಲ್ಲಿ ಇದ್ದು ಕಾಂಗ್ರೆಸ್ ಜಂಪ್ ಆದ್ರು. JDS ಇಲ್ಲರೂ ಕೆಲಸ ಮಾಡ್ಯಾರ, ಕಾಂಗ್ರೆಸ್ ಅಲ್ಲೂ ಕೆಲಸ ಮಾಡ್ಯಾರ. ಬಟ್ ನಾನು ಅವ್ರಿಗೆ ಟಿಕೆಟ್ ಆಗತ್ತೆ ಅವ್ರಿಗೆ ಬತ್ತೆ, ಅವರೇ ಬಂದೇ ಬರ್ತಾರೆ.
ಓಕೆ, ಇನ್ನ ಸರ್ ಕ್ಷೇತ್ರದ ಅಭಿವೃದ್ಧಿ ವಿಚಾರ ಬಂದ್ರೆ pulikeshi nagar ಬಹಳ ಹಿಂದುಳಿದಂತ ಕ್ಷೇತ್ರ. ಇಲ್ಲಿ ಶ್ರೀನಿವಾಸ ಮೂರ್ತಿ ಅವರು ಅಭಿವೃದ್ಧಿ ಕೆಲಸಗಳು ಮಾಡಿದಾರಾ?
ಮಾಡಿದಾರೆ ಸರ್, ಸುಮಾರು ಮಾಡಿದ್ದಾರೆ. ಯಾರೋ ಬಡವರು ಹೋದ್ರು ಇಲ್ಲ ಅನ್ನಲ್ಲ, ಸ್ವಲ್ಪ ಕಷ್ಟ ಸುಖಕ್ಕೆಲ್ಲ ನೋಡ್ತಾರೆ.
ಒಳ್ಳೆ ಕೆಲಸ ಮಾಡಿಕೊಂಡು ಬರೋನು ಅಖಂಡ ಶ್ರೀನಿವಾಸ್. ನಮಗೆ ಗೊತ್ತಿರೋ ಅಖಂಡ ಶ್ರೀನಿವಾಸ್ಗೆ ಕೊಡ್ಬೇಕು ಅಂತ ನಮ್ಮ ಇಚ್ಛೆ.
ಓಕೆ, ಈ ಕೆಜಿ ಡಿಜೆ ಗಲಾಟೆ ಐತಲ್ಲ, ಅದೇನಾದ್ರು ಕೂಡ ಈ ಸಲ ಅಖಂಡ ಶ್ರೀನಿವಾಸ್ಗೆ ವೋಟಿಂಗ್ ವಿಚಾರದಲ್ಲಿ ಎಫೆಕ್ಟ್ ಆಗ್ಬೋದಾ?
ಪೊಲೀಸ್ ಅವ್ರನ್ನ ಹೊಡೆದ್ರೆ ಬಿಡ್ತಾರಾ? ಅವು ಎತ್ತಾಕೊಂಡು ಹೋಗಿ ಇದು ಮಾಡ್ತಾರೆ. ಇವ್ರದ್ದು ತಪ್ಪಿದೆ, ತಪ್ಪಿಲ್ದಿರ ಇಲ್ಲ. ಕುಂತ್ಕೊಂಡು ಸೈಲೆಂಟ್ ಆಗಿ ಧರಣಿ ಮಾಡಿದಿದ್ರೆ ಯಾವ ಕೆಲಸನೂ ಇರ್ತಾ ಇರ್ಲಿಲ್ಲ. ಇವರು ಏಕ್ದಮ್ ಸ್ಟೇಷನ್ಗೆ ಅದಕ್ಕೆಲ್ಲ ಓಡಿದ್ರೆ ಪೊಲೀಸರು ಎತ್ತಾಕೊಂಡು ಹೋಗ್ತಾರೆ. ಅವ್ರ ಮೇಲೆ ಹಾಕಿದ್ರೆ, ಅಖಂಡ ಶ್ರೀನಿವಾಸ್ ಮೇಲೆ ಹಾಕಿದ್ರೆ ಏನ್ ಬರುತ್ತೆ? ಅವರು ಒಳ್ಳೆ ಕೆಲಸ ಮಾಡ್ಕೊಂಡ್ ಬರೋ ಒಳ್ಳೆ ವ್ಯಕ್ತಿ, ಅಂತವ್ನ ಬಿಟ್ಬಿಟ್ಟು ಯಾರೋ ಬೇರೆಯವ್ರು ಕೊಡ್ತೀವಿ ಅಂದ್ರೆ ಅದು ಏನು ಇದಿಲ್ಲ.
pulikeshi nagar ವಿಧಾನಸಭಾ ಕ್ಷೇತ್ರದ SK garden ಅಲ್ಲಿ ಇದ್ದೀನಿ. ಒಬ್ರು ವಾಹನ ಸವಾರರು, ಸ್ಥಳೀಯ ನಿವಾಸಿಗಳಿದ್ದಾರೆ. ಡಿಜೆಹಳ್ಳಿ ಕೆಜೆಹಳ್ಳಿ ಗಲಾಟೆಗಳೆಲ್ಲ ಆಯ್ತಲ್ಲ, ಸೊ ಅದರಿಂದಾಗಿ ಅವ್ರಿಗೆ ವೋಟ್ ಬೀಳೋದು ಕಡಿಮೆ ಅನ್ನುವಂತ ಒಂದು ಭಾವನೆನ ಕೆಲವರು ಮೂಡಿಸಿದ್ದಾರೆ. ಅದು ನಿಜನಾ ಸರ್?
ಅದು ನಿಜಾನೇ. ಲಾಸ್ಟ್ ಟೈಮ್ ಅವರು 75,000 ವಿನ್ ಮಾಡಿದ್ದಾರೆ. ಈಗ ಒಂದು 50,000 ಕಮ್ಮಿ ಆಗ್ಬೋದು ಅಷ್ಟೇ ವಿನ್ ಆಗ್ಬೋದು.
ಅಷ್ಟೇ. ಒಟ್ಟಲ್ಲಿ ವಿನ್ ಆಗ್ತಾರೆ,
ನಾವು ಕಾಂಗ್ರೆಸ್ ಮೊದಲಿಂದ ಕಾಂಗ್ರೆಸ್ಗೆ ವೋಟ್ ಹಾಕ್ತೀವಿ, ಯಾರು ಬಂದ್ರೂ ಕಾಂಗ್ರೆಸ್ ಕೊಡ್ತೀವಿ.
ಯಾಕಂದ್ರೆ ಇಷ್ಟು ಸಾರಿ ಅವರು ಗೆದ್ದಿದ್ದಾರೆ ಅಂದ್ರೆ ಜನರ ಒಂದು ಆಶ್ವಾಸನೆ ಮತ್ತು ಪ್ರೀತಿ, ಅವರು ಇಟ್ಟಂತ ನಾವು ಅವ್ರಿಗಾಗಿ ಪ್ರಾರ್ಥನೆ ಮಾಡಿ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ವಿ. ಮತ್ತು ಅವ್ರು ಬಂದ್ರೆ ಇನ್ನೂ ನಮಗೆ ಇನ್ನೂ ಹೆಚ್ಚು ಕೂಡ ಅವ್ರು ಮಾಡ್ತಾರೆ ಅಂತ ನಮ್ಮ ನಂಬಿಕೆ ಉಂಟು.
ಇಡೀ ಕರ್ನಾಟಕದಲ್ಲಿ 2018 ಚುನಾವಣೆಯಲ್ಲಿ ಇಡೀ ಕರ್ನಾಟಕ ಅತಿ ಹೆಚ್ಚು ಲೀಡಿಂಗ್ ಅಲ್ಲಿ ಗೆದ್ದಂತ ಶಾಸಕರು ನಿಮ್ಮ ಕ್ಷೇತ್ರದವರು. ಅಷ್ಟೇ ಲೀಡಿಂಗ್ ಅಲ್ಲಿ ಕೆಲಸಗಳಾಗ್ತಿದ್ಯಾ
ಸರ್? ಇಲ್ಲ ಸರ್, ಅಷ್ಟೇ ಲೀಡಿಂಗ್ ಅಲ್ಲಿ ಕೆಲಸ ಸರ್. ಅಷ್ಟೇ ಲೀಡಿಂಗ್ ಅಲ್ಲಿ ಆಗಿದ್ರೆ ಜನ ಅವ್ರನ್ನ ದೇವ್ರ ತರ ಪೂಜೆ ಮಾಡೋರು. ಬರೀ ಅವ್ರ ಜೊತೆಯಲ್ಲಿ ಇರೋರ್ ಬೇಕಾದ್ರೆ ಅವ್ರನ್ನ ಒಳ್ಳೆಯವ್ರು ಅಂತ ಹೇಳ್ಬೋದು. ಇಡೀ ಎಂಟೈರ್ ವಾರ್ಡ್, ಎಂಟೈರ್ ಕಾನ್ಸ್ಟಿಟ್ಯೂನ್ಸಿ ಕೇಳ್ಬೇಕಂದ್ರೆ ಅಷ್ಟೊಂದು ಒಪಿನಿಯನ್ ಇಲ್ಲ ಸರ್.
JDS ಮತ್ತೆ ಬಿಜೆಪಿಗೆ ಅಷ್ಟೊಂದು ನೆಲೆ ಇಲ್ಲ, ಅಖಂಡ ಶ್ರೀನಿವಾಸ ಮೂರ್ತಿಗೆ ಅಂತ ಫೈಟ್ ಕೊಡೋ ಅಂತ ಯಾರು ಇಲ್ಲ ಅಂತಿದ್ದಾರೆ, ನಿಜನಾ ಸರ್?
ಸರ್ ಅದು ಹೇಳಕ್ಕಾಗಲ್ಲ ಸರ್, ಕುಮಾರಸ್ವಾಮಿ ಕೈಯಲ್ಲಿದೆ. ಅವರು ಒಳ್ಳೆ ಕ್ಯಾಂಡಿಡೇಟ್ ಕೊಟ್ರೆ JDS ಅಲ್ಲಿ ಕೊಟ್ಟೆ ಕೊಡ್ತಾರೆ, ಈ ಸತಿ ಕೊಟ್ಟೆ ಕೊಡ್ತಾರೆ. ಯಾಕಂದ್ರೆ ಒಂದ್ ಸತಿ ಅವ್ರು ಏಟ್ ತಿಂದಿದ್ದಾರೆ, ಈ ಸತಿ ಕೊಟ್ಟೆ ಕೊಡ್ತಾರೆ. ಒಳ್ಳೆ ಕ್ಯಾಂಡಿಡೇಟ್ ಕೊಟ್ಟೆ ಕೊಡ್ತಾರೆ ಕುಮಾರಣ್ಣ ಅವರು.
ಫೈಟ್ ಇದೆ.
ಕೊಟ್ರೆ ಫೈಟ್ ಇದೆ. ಪ್ಲಸ್ ಈ ಡಿಜೆಲಿ ಕೆಜಿ ಹಳ್ಳಿಯಲ್ಲಿ ಸ್ವಲ್ಪ ಅವ್ರ ಬಗ್ಗೆ ಅವ್ರದ್ದು ಸ್ವಲ್ಪ ಇಂಪ್ರೆಷನ್, ಬ್ಯಾಡ್ ಇಂಪ್ರೆಷನ್ ಇದೆ ಸರ್.
Jana Mana Matha ಕಾರ್ಯಕ್ರಮದಲ್ಲಿ pulikeshi nagar ವಿಧಾನಸಭಾ ಕ್ಷೇತ್ರದ ಜನರು ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚಿಕೊಂಡಿದ್ದಾರೆ. ಮುಂದಿನ ಕ್ಷೇತ್ರದೊಂದಿಗೆ ನಾವು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ 18. ಜಾಲ ನಮ್ಮದು, ಬಲ ನಿಮ್ಮದು. ಕ್ಯಾಮ್ರಾ ಪರ್ಸನ್ ನೂರ್ ಜೊತೆಗೆ ಶಿವಪ್ರಸಾದ್, ನ್ಯೂಸ್ 18 ಬೆಂಗಳೂರು.